ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮೇಷ ರಾಶಿಯವರ ಜೀವನದಲ್ಲಿ ಮೂರು ದೊಡ್ಡ ಪವಾಡಗಳು ನಡೆಯಲು ಸಜ್ಜಾಗಿದೆ. ಈ ಸಮಯ ಈ ರಾಶಿ ಚಕ್ರದವರ ಬಾಳು ಸಂಪೂರ್ಣವಾಗಿ ಬದಲಾವಣೆಯತ್ತ ನಿರೀಕ್ಷೆ ಮಾಡಬಹುದಾದಂತಹ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ರಾಶಿ ಚಕ್ರದವರ ಕನಸು ಸಂಪೂರ್ಣವಾಗಿ ನನಸು ಮಾಡಿಕೊಂಡು ಕಷ್ಟದ ದಿನಗಳನ್ನು ದೂರ ಮಾಡಿ ಸುಖ ಸಂಪತ್ತು ನೆಮ್ಮದಿಯನ್ನು ಕಂಡುಕೊಳ್ಳುವಂತಹ ಸಂದರ್ಭ. ಕಷ್ಟವೇ ದೂರವಾಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಮೇಷ ರಾಶಿಯವರ ವಿಷಯಕ್ಕೆ ಬರೋದಾದರೆ ಪ್ರಮುಖವಾದ ವಿಚಾರ ಅಂದರೆ ಕುಬೇರ ಯೋಗ. ಬರೋಬ್ಬರಿ 11 ವರ್ಷಗಳ ನಂತರ ದೇವಗುರು ಬೃಹಸ್ಪತಿಯು ನಿಮ್ಮ ರಾಶಿಯ ಎರಡನೇ ಮನೆಯಾದ ಧನಸ್ಥಾನಕ್ಕೆ ಪ್ರವೇಶ ಮಾಡ್ತಿದ್ದಾನೆ. ಇದರಿಂದಾಗಿ ಅನಿರೀಕ್ಷಿತವಾಗಿ ಹಣದ ಮಳೆ ಸುರಿಯಲಿದೆ. ಹಳೆಯ ಬಾಕಿ ಹಣ ಪಾವತಿಯಾಗಬಹುದು. ಪೂರ್ವಜರ ಆಸ್ತಿಯಿಂದ ಲಾಭ ಅಥವಾ ಉದ್ಯೋಗದಲ್ಲಿ ದೊಡ್ಡ ಮಟ್ಟದ ಸಂಬಳ ಏರಿಕೆಯಾಗುವಂತಹ ವಿಶೇಷವಾದ ಸಿಹಿ ಸುದ್ದಿ ನಿಮಗೆ ಕಾದಿದೆ.
ನೀವು ನಡೆಸುವಂತಹ ಯಾವುದೇ ಕೆಲಸ ಕಾರ್ಯದಲ್ಲೂ ಕೂಡ ಈ ಸಮಯದಲ್ಲಿ ನಿಮ್ಮ ಮಾತುಗಾರಿಕೆ ನಿಮಗೆ ಬಂಡವಾಳವಾಗುತ್ತೆ. ದೊಡ್ಡ ಮಟ್ಟದ ಸಂಬಳ ಏರಿಕೆಯಾಗುವಂತಹ ವಿಶೇಷವಾದ ಸಿಹಿ ಸುದ್ದಿಯನ್ನು ಬರಮಾಡ್ಕೊಳ್ತೀರಾ. ನೀವು ನಡೆಸುವ ಪ್ರತಿಯೊಂದು ವ್ಯವಹಾರದ ಮಾತುಕತೆಯು ಕೂಡ ಲಾಭದಾಯಕವಾಗಿರುತ್ತೆ. ಮುಕ್ತಾಯಗೊಳ್ಳುವಂತಹ ಯಾವುದೇ ಸಾಲಗಳಿದ್ರೂ ಕೂಡ ಎಲ್ಲವನ್ನ ದೂರ ಮಾಡಿಕೊಂಡು ನೆಮ್ಮದಿಯನ್ನು ಪಡೆದುಕೊಳ್ಳಬಹುದು. ಉದ್ಯಮಿಗಳು ವ್ಯಾಪಾರ ವಿಸ್ತರಣೆಗೆ ಇದು ಅತ್ಯುತ್ತಮ ಕಾಲ. ಅಂದರೆ ಈ ಕುಬೇರ ಯೋಗದ ಬೆನ್ನಲ್ಲೇ ಒಂದು ನಿಗೂಢ ಎಚ್ಚರಿಕೆಯೂ ಇದೆ. ಅದುವೇ ಶನಿದೇವನ ಸಂಚಾರ. ಗುರು ನಿಮಗೆ ಧನ ಲಾಭ ನೀಡುತ್ತಿದ್ದರೆ ಶನಿದೇವನು ನಿಮಗೆ ನಿಮ್ಮ ರಾಶಿಯ 12ನೇ ಮನೆಗೆ ಅಂದರೆ ವ್ಯಯಸ್ಥಾನಕ್ಕೆ ಪ್ರವೇಶ ಮಾಡ್ತಿದ್ದಾನೆ. ಇದು ಮೇಷ ರಾಶಿಯವರಿಗೆ 7.5 ಶನಿಯ ಮೊದಲ ಹಂತದ ಆರಂಭ. 12ನೇ ಮನೆಯು ಖರ್ಚು ಮತ್ತು ನಷ್ಟದ ಮನೆಯಾಗಿರೋದ್ರಿಂದ ನೀವು ಸಂಪಾದಿಸುವ ಹಣವು ಎಷ್ಟೇ ವೇಗವಾಗಿ ಖರ್ಚಾಗುತ್ತದೆ ಅಂತ ಅಂದರೆ ನೀವು ಕನಸಲ್ಲೂ ಊಹೆ ಮಾಡೋಕ್ಕಾಗೋದಿಲ್ಲ. 1 ಲಕ್ಷ ಸಂಪಾದನೆ ಮಾಡಿದ್ರೂ ಕೂಡ ಒಂದು ದಿನದಲ್ಲಿ ಖಾಲಿಯಾಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಇದ್ದಕ್ಕಿದ್ದಂತೆ ಮನೆ ರಿಪೇರಿ, ಅನಗತ್ಯವಾದ ಪ್ರಯಾಣ ಅಥವಾ ಕುಟುಂಬದವರ ಆರೋಗ್ಯಕ್ಕಾಗಿ ಹಣವನ್ನು ವ್ಯಯಿಸಬೇಕಾಗಿ ಬರುತ್ತದೆ. ನಿಮಗೆ ಲಾಭ ಎಷ್ಟು ವೇಗವಾಗಿ ಬರುತ್ತೋ ನಷ್ಟವೂ ಅಷ್ಟೇ ವೇಗವಾಗಿ ಆಗುವ ಸಾಧ್ಯತೆ ಇರೋದ್ರಿಂದ ಹಣವು ಮರಳಿನಂತೆ ಕೈಜಾರಿ ಹೋಗುವಂತಹ ಮುನ್ನವೇ ಅದನ್ನು ಸರಿಯಾದ ಜಾಗದಲ್ಲಿ ಹೂಡಿಕೆ ಮಾಡೋದು ಈ ವರ್ಷದ ಅತಿ ದೊಡ್ಡ ಸವಾಲು. ಗುರುವು ಹಣವನ್ನು ತಂದರೆ ಶನಿಯು ನಿಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡ್ತಾನೆ. ವಿಶೇಷವಾಗಿ ಪ್ರಮುಖವಾದ ಪ್ರಭಾವ ಅಂದರೆ ನಿಮ್ಮ ಹೂಡಿಕೆಗಳ ಮೇಲೆ ಉಂಟಾಗುತ್ತೆ. ಶನಿಯು ವ್ಯಯಸ್ಥಾನದಲ್ಲಿ ಇರೋದ್ರಿಂದ ನಿಮ್ಮ ಮನಸ್ಸು ಅಸ್ಥಿರವಾಗಬಹುದು. ಷೇರು ಮಾರುಕಟ್ಟೆ ಅಥವಾ ಅಪಾಯಕಾರಿ ಭೂ ವ್ಯವಹಾರಗಳಲ್ಲಿ ಹಣ ಕೊಡುವಾಗ 10 ಬಾರಿ ಯೋಚಿಸಬೇಕು. ಶನಿ ನಿಮ್ಮನ್ನ ಭ್ರಮೆಗೆ ತಳ್ಳಿ ರಾತ್ರೋರಾತ್ರಿ ಶ್ರೀಮಂತರಾಗಬಹುದು ಎಂಬ ಆಸೆಯನ್ನು ಹುಟ್ಟಿಸಬಹುದು. ಇದು ಶನಿಯ ಅತಿ ದೊಡ್ಡ ಬಲೆ ಆಗಿರುತ್ತದೆ. ಲಾಟರಿ ಅಥವಾ ರಿಸ್ಕ್ ತೆಗೆದುಕೊಳ್ಳುವಂತಹ ವ್ಯವಹಾರಗಳಲ್ಲಿ ಹಣ ಹಾಕಿದರೆ ಅದು ಮರಳಿ ಬರೋದು ಬಹಳ ಕಷ್ಟ. ಮೇಷರಾಶಿಯವರ ಸಹಜ ಆತುರದ ಸ್ವಭಾವವೇ ಇಲ್ಲಿ ಅವರಿಗೆ ಶತ್ರುವಾಗಬಹುದು. ಆದ್ದರಿಂದ ಈ ಒಂದು ಸಮಯ ನೀವು ರಿಸ್ಕ್ ತೆಗೆದುಕೊಳ್ಳುವ ಬದಲು ದೀರ್ಘಕಾಲದ ಸುರಕ್ಷಿತ ಉಳಿತಾಯ ಯೋಜನೆಗಳು ಅಥವಾ ಬಂಗಾರದ ಮೇಲೆ ಹೂಡಿಕೆ ಮಾಡೋದು ಅತ್ಯಂತ ಬುದ್ಧಿವಂತಿಕೆಯ ಕೆಲಸ.
ಬಂಗಾರವು ನಿಮ್ಮ ಆರ್ಥಿಕ ಬೆನ್ನೆಲುಬಾಗಿ ನಿಲ್ಲುತ್ತದೆ. ನಿಮ್ಮ ಹಳೆಯ ಸಾಲಗಳಿಗೆ ಸಂಬಂಧಪಟ್ಟಿದ್ದಂತೆ ಇದು ನಿಮಗೆ ದೊಡ್ಡ ಮಟ್ಟದ ಸಮಾಧಾನ ತರುತ್ತದೆ. ಗುರುವಿನ ಶುಭ ದೃಷ್ಟಿಯು ನಿಮ್ಮ ಲಾಭ ಹಾಗೂ ನಿಮ್ಮ ಸಾಲದ ಮನೆಯ ಮೇಲಿರೋದ್ರಿಂದ ಹಳೆಯ ಸಾಲವನ್ನು ತೀರಿಸಲು ನಿಮಗೆ ಹೊಸ ದಾರಿಗಳು ಕಾಣಿಸಿಕೊಳ್ತಾ ಹೋಗುತ್ತೆ. ನಿಮ್ಮ ನಿದ್ರೆಯನ್ನು ಕೆಡಿಸಿದಂತಹ ಆರ್ಥಿಕ ತೊಂದರೆ ಹೊರೆಗಳು ಕಡಿಮೆ ಆಗುತ್ತೆ. ಹಲವಾರು ವರ್ಷಗಳಿಂದ ಸಾಲ, ಕಷ್ಟ, ನೋವನ್ನು ಅನುಭವಿಸಿರುವಂತಹ ಮೇಷರಾಶಿಯವರಿಗೆ ಇದು ಖಂಡಿತವಾಗಿ ಶುಭ ಸಮಯ. ಆದರೆ ಇಲ್ಲಿ ಒಂದು ಕಟ್ಟುನಿಟ್ಟಾದ ಎಚ್ಚರಿಕೆ ಇದೆ. ಒಂದು ಸಾಲ ತೀರಿಸುವ ಭರದಲ್ಲಿ ಇನ್ನೊಂದು ಹೊಸ ಸಾಲದ ಸುಳಿಗೆ ಸಿಲುಕಬೇಡಿ. ಯಾವುದೇ ದೊಡ್ಡ ಮೊತ್ತದ ಸಾಲವನ್ನ, ಹೊಸ ಸಾಲವನ್ನ ತೆಗೆದುಕೊಳ್ಳೋದು ನಿಮ್ಮನ್ನ ಮುಂದಿನ 7 ವರ್ಷಗಳ ಕಾಲ ಸಂಕಷ್ಟಕ್ಕೆ ತಳ್ಳಬಹುದು. ಸಾಲ ಮುಕ್ತ ಜೀವನವೇ ಈ ಒಂದು ಸಮಯ ನಿಮ್ಮ ಏಕೈಕ ಗುರಿಯಾಗಿರಲಿ. ಈ ರಾಶಿಯವರಿಗೆ ಇನ್ನು ಆರ್ಥಿಕವಾಗಿ ಮರುಜನ್ಮ. ಶನಿದೇವನು ನಿಮ್ಮನ್ನ ಒಬ್ಬ ಕಟ್ಟುನಿಟ್ಟಾದ ಹಣಕಾಸು ವ್ಯವಸ್ಥಾಪಕನಂತೆ ಕೆಲಸ ಮಾಡಿಸ್ತಾನೆ. ನೀವು ಇದುವರೆಗೆ ಮಾಡದ ಉಳಿತಾಯದ ನಿರ್ಧಾರಗಳನ್ನು ಈ ಒಂದು ಸಮಯ ಅನಿವಾರ್ಯವಾಗಿ ಮಾಡಬೇಕಾಗಿ ಬರುತ್ತದೆ. ಪ್ರತಿಯೊಂದು ಪೈಸೆಯ ಮೌಲ್ಯ ಮತ್ತು ಕಠಿಣ ಪರಿಶ್ರಮದ ಮಹತ್ವ ನಿಮಗೆ ಅರ್ಥವಾಗುತ್ತೆ. ಯಾರು ಈ ವರ್ಷದ ಆರಂಭದಲ್ಲೇ ಸರಿಯಾಗಿ ಬಜೆಟ್ ತಯಾರಿಸಿ ಖರ್ಚಿಗೆ ಕಡಿವಾಣ ಹಾಕ್ತಿರೋ ಅವರಿಗೆ ಮುಂದಿನ 10 ವರ್ಷಗಳ ಕಾಲ ಯಾವುದೇ ಆರ್ಥಿಕ ಸಮಸ್ಯೆಗಳು ಎದುರಾಗೋದಿಲ್ಲ. ಇದು ನಿಮ್ಮ ಆರ್ಥಿಕ ಪ್ರಗತಿಯ ಭದ್ರ ಅಡಿಪಾಯವಾಗುತ್ತದೆ. ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಭದ್ರಪಡಿಸಿಕೊಳ್ಳಲು ಕೆಲವು ವಿಶೇಷವಾದ ಪರಿಹಾರವನ್ನು ಕೂಡ ನೀವು ಪಾಲಿಸಬೇಕಾಗುತ್ತೆ. ಪ್ರತಿ ಶನಿವಾರ ಬಡವರಿಗೆ ಸ್ವಲ್ಪ ಆಹಾರ ಅಥವಾ ಕಪ್ಪು ಎಳ್ಳನ್ನು ದಾನ ಮಾಡಬೇಕು. ಇದು ಶನಿಯ ನಕಾರಾತ್ಮಕ ಪ್ರಭಾವನ ಕಡಿಮೆ ಮಾಡುತ್ತೆ. ಹಾಗೆ ಪ್ರತಿ ಗುರುವಾರ ಹಣೆಗೆ ಹಳದಿ ತಿಲಕವನ್ನು ಹಚ್ಕೊಳ್ಬೇಕು ಮತ್ತು ಹಿರಿಯರ ಆಶೀರ್ವಾದವನ್ನು ಪ್ರತಿದಿನ ಪಡೆದುಕೊಳ್ಬೇಕು. ಮೇಷರಾಶಿಯವರಿಗೆ ಈ ಮಹತ್ವದ ಸಂಪೂರ್ಣವಾದ ಬದಲಾವಣೆಯು ನಿಮ್ಮ ಜೀವನದ ಒಂದು ಮಹತ್ತರವಾದ ಬದಲಾವಣೆಗೆ ಕಾರಣವಾಗುತ್ತೆ. ಈ ಸಣ್ಣ ಪುಟ್ಟ ಪರಿಹಾರ, ಚಿಕ್ಕ ಕೆಲಸಗಳು ನಿಮ್ಮ ಬದುಕಿನಲ್ಲಿ ದೊಡ್ಡ ಬದಲಾವಣೆಯನ್ನು ತರಬಲ್ಲದು. ನಿಮ್ಮ ಜೀವನದಲ್ಲಿ ಹೊಸ ಭರವಸೆಯ ಬೆಳಕನ್ನು ನೀಡಬಹುದು. ಈ ಸಮಯ ನಿಮ್ಮ ಜೀವನಕ್ಕೆ ದಾರಿದೀಪವಾಗುತ್ತೆ. ಈ ಸಂದರ್ಭದಲ್ಲಿ ಬರ್ತಕ್ಕಂತಹ ಯಾವುದೇ ರೀತಿಯ ಒಂದು ಅವಕಾಶವನ್ನು ಸದ್ಬಳಕೆ ಮಾಡಿಕೊಳ್ಬೇಕು. ಯಾವುದೇ ಒಂದು ಸಣ್ಣ ಪುಟ್ಟ ವಾದ ವಿವಾದ ಕೂಡ ದೊಡ್ಡದಾಗುವ ಸಾಧ್ಯತೆ ಇರೋದ್ರಿಂದ ನಿಮ್ಮ ಆರ್ಥಿಕ ಗೆಲುವನ್ನು ಖಚಿತಪಡಿಸಿಕೊಳ್ಬೇಕು. ನಿಮ್ಮ ಜೀವನದಲ್ಲಿ ಕಷ್ಟಗಳನ್ನು ದೂರ ಮಾಡಿಕೊಳ್ಬೇಕು ಅಂದರೆ ನಿಮ್ಮ ಆರ್ಥಿಕವಾಗಿ ನೀವು ಲಾಭವನ್ನು ಕಂಡುಕೊಳ್ಬೇಕು. ಸುಖ, ಶಾಂತಿ ಮತ್ತು ಸಮೃದ್ಧಿಯಿಂದ ನಿಮ್ಮ ಜೀವನವನ್ನು ನಡೆಸಬೇಕು.
ಹೌದು, ಇದೆಲ್ಲ ಆದರೂ ಕೂಡ ಮೇಷರಾಶಿಯವರು ತಮ್ಮ ಕಷ್ಟ ಇದ್ರೂ ಕೂಡ ಬೇರೆಯವರ ಕಷ್ಟಕ್ಕೆ ತಮ್ಮ ನಿರೋಧನೆಲ್ಲ ಬಿಟ್ಟು ಕೊಡುವಂತಹ ದಾನವೀರ ಶೂರರು.
ಹೌದು, ಮೇಷರಾಶಿಯವರು ದಾನವೀರ ಶೂರಕರ್ಣರು ಅಂತ ಹೇಳ್ಬೋದು. ತಮಗೆ ಎಷ್ಟು ಕಷ್ಟವಿದ್ರೂ ಕೂಡ ಬೇರೆಯವರಿಗೆ ಸಹಾಯ ಮಾಡುವಂತಹ ಮನಸ್ಥಿತಿಯನ್ನು ಹೊಂದಿರ್ತೀರಾ. ಅದೇ ರೀತಿ ಹಣಕಾಸಿನ ಹರಿವು ನಿಮಗೆ ನದಿಯಂತೆ ನಿಮ್ಮ ಕಡೆಗೆ ಹರಿದು ಬರುತ್ತದೆ. ನೀವು ಎಷ್ಟು ಸಹಾಯವನ್ನು ಮಾಡ್ತೀರೋ ಅಷ್ಟು ನೀವು ನಿರೀಕ್ಷೆ ಮಾಡಿದಷ್ಟು ಹಣವನ್ನು ಪಡೆದುಕೊಳ್ಳಬಹುದು.
ಎಷ್ಟೋ ದಿನಗಳಿಂದ ಸಿಲುಕಿಕೊಂಡಿದ್ದಂತಹ ಹಣ, ಕೋರ್ಟ್ ಕಚೇರಿಯಲ್ಲಿ ಇದ್ದಂತಹ ದುಡ್ಡು ಅಥವಾ ನೀವು ಯಾರಿಗೂ ಕೊಟ್ಟು ಮರೆತು ಹೋಗಿದ್ದ ಸಾಲ ವಾಪಸ್ ನಿಮ್ಮ ಕೈ ಸೇರುತ್ತೆ. ಗುರುಗ್ರಹದ ಅನುಗ್ರಹದಿಂದ ಧನಸ್ಥಾನ ಲಾಭವಾಗುತ್ತೆ. ಆರ್ಥಿಕವಾಗಿ ನೀವು ಸದೃಢರಾಗ್ತೀರಾ. ಮುಖ್ಯವಾಗಿ ಯಾರು ಸಾಲದ ಶೂಲದಲ್ಲಿ ಸಿಲುಕಿ ನರಳಾಡುತ್ತಿದ್ದೀರೋ, ಬಡ್ಡಿ ಕಟ್ಟಲಾಗದೆ ಒದ್ದಾಡುತ್ತಿದ್ದೀರೋ ಅಂಥವರಿಗೆ ಇದು ವಿಮುಕ್ತಿಯ ವರ್ಷವಾಗಿರುತ್ತೆ. ಅನಿರೀಕ್ಷಿತ ಧನಲಾಭವಾಗುವ ಯೋಗವಿದೆ. ಹಳೆಯ ಸಾಲಗಳನ್ನು ತೀರಿಸಿ ನಿಟ್ಟುಸಿರು ಬಿಡುವಂತಹ ಗಳಿಗೆ ಎದುರಾಗುತ್ತೆ. ಇದು ನಿಮಗೆ ಸಿಗುತ್ತಿರುವಂತಹ ದೈವಿಕ ಸಂದೇಶವಾಗಿದೆ. ನಿಮ್ಮ ಕಷ್ಟಗಳು ಶಾಶ್ವತವಲ್ಲ. ಲಕ್ಷ್ಮೀ ದೇವಿಯ ಕೃಪೆ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ. ಅದನ್ನು ಬರಮಾಡಿಕೊಳ್ಳಲು ಸಿದ್ಧರಾಗಿ. ಅದ್ಭುತವಾದ ಘಟನೆ ಅಂದರೆ ಪ್ರತಿಯೊಬ್ಬ ಮನುಷ್ಯನ ಕನಸಿನ ಸ್ವಂತ ಮನೆ ಮತ್ತು ವಾಹನ. ಮೇಷರಾಶಿಯವರೇ, ನೀವು ಕನಸು ಕಾಣೋದ್ರಲ್ಲಿ ಮತ್ತು ಅದನ್ನು ನನಸು ಮಾಡಿಕೊಳ್ಳೋದ್ರಲ್ಲಿ ಚತುರರು. ಈ ಸಮಯ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಲಾಭದಿಂದಾಗಿ ಸ್ವಂತ ಸೂರು ಹೊಂದುವ ನಿಮ್ಮ ಕನಸು ನನಸಾಗುತ್ತೆ. ಅದು ನಿವೇಶನ ಖರೀದಿ ಮಾಡ್ಬೋದು ಅಥವಾ ಆಸ್ತಿಯನ್ನು ಖರೀದಿ ಮಾಡ್ಬೋದು, ಸೈಟನ್ನು ಖರೀದಿ ಮಾಡ್ಬೋದು. ನಿಮ್ಮ ಹೆಸರಿನಲ್ಲಿ ಒಟ್ಟಾರೆಯಾಗಿ ಒಂದು ಆಸ್ತಿಯನ್ನು ನೋಂದಣಿ ಮಾಡಿಸಿಕೊಳ್ಳುವಂತಹ ಪ್ರಬಲವಾದ ಯೋಗ. ವಾಹನದ ವಿಚಾರಕ್ಕೆ ಬರೋದಾದರೆ ನಿಮಗೆ ಬಹಳಷ್ಟು ದಿನಗಳಿಂದ ಶುಭ ಯೋಗ. ಒಂದು ವಾಹನವನ್ನು ಖರೀದಿ ಮಾಡಬೇಕು ಅನ್ನುವಂಥ ಕನಸು ಕೂಡ ನನಸಾಗುತ್ತೆ. ಇದು ಸರಿಯಾದ ಸಮಯಕ್ಕೆ ಕೇವಲ ವಾಹನವಷ್ಟೇ ಅಲ್ಲ, ನಿಮ್ಮ ಮನೆಯಲ್ಲಿ ಯಾವುದೇ ಆಸೆಯನ್ನು ಪಟ್ಟರೂ ಕೂಡ ಅದನ್ನು ನನಸು ಮಾಡಿಕೊಳ್ಳುವಂತಹ ಸಮಯವಾಗಿದೆ. ಈ ಸಂದರ್ಭ ನಾವು ತಿಳಿಸಿದಂತಹ ಸಣ್ಣ ಪುಟ್ಟ ಪರಿಹಾರವನ್ನು ಚಾಚು ತಪ್ಪದೆ ಪಾಲಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಕಷ್ಟಗಳು ಕಣ್ಮರೆಯಾಗುತ್ತೆ. ಇನ್ನು ಈ ಸಮಯದಲ್ಲಿ ನೀವು ಮಾಡಬೇಕಾಗಿರೋದು ಇಷ್ಟೇ. ನಿಮ್ಮ ಮೇಲೆ ನೀವು ಭರವಸೆ ಇಡಿ, ನಿಮ್ಮ ಪ್ರಯತ್ನವನ್ನು ನಿಲ್ಲಿಸಬೇಡಿ. ಖಂಡಿತವಾಗಿ ಜಯ ನಿಮಗೆ ಸಿಕ್ಕೇ ಸಿಗುತ್ತೆ. ಎಲ್ಲ ರೀತಿಯ ಕಷ್ಟಗಳನ್ನು ದೂರ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ದೊಡ್ಡದಾದ ಬದಲಾವಣೆಗೆ ಸಿದ್ಧರಾಗಿ. ಅತಿಯಾಗಿ ನಿರೀಕ್ಷೆ ಮಾಡೋದನ್ನು ತಪ್ಪಿಸಿ ಮತ್ತು ನಿಮ್ಮ ಜೀವನದಲ್ಲಿ ಬರ್ತಕ್ಕಂತಹ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಳೋದ್ರ ಬಗ್ಗೆ ಯೋಚನೆ ಮಾಡಿ. ಈ ಸಮಯ ನಿಮಗೆ ದೇವರ ಅನುಗ್ರಹ ಪವಾಡಗಳು ನಡೆಯಲು ಸಜ್ಜಾಗಿದೆ. ಅದನ್ನು ಪ್ರೀತಿಯಿಂದ ನಗುಮುಖದಿಂದ ಸ್ವಾಗತ ಮಾಡೋದು ನಿಮ್ಮ ಜವಾಬ್ದಾರಿಯಾಗಿರುತ್ತೆ. ಈ ವಿಶೇಷವಾದ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.